ಕೇಕ್ ಅನ್ನು ಕಟ್ ಮಾಡದೆ ರೈತ ಬೆಳೆದಂತಹ ಕಲ್ಲಂಗಡಿ ಹಣ್ಣನ್ನ ಕಟ್ ಮಾಡಿ ಹೊಸ ವರ್ಷ ಸ್ವಾಗತ ಕೋರಿದಂತಹ ಉಮೇಶ್ ಕೆ ಮುದ್ನಾಳ್. ಹೌದು, ಯಾದಗಿರಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಹೊಸ ವರ್ಷ ಸಮೀಪಿಸುತ್ತಿದ್ದಂತೆಯೇ ಬಹಳಷ್ಟು ಯುವಕರು ಮದ್ಯಪಾನ ಸೇರಿದಂತೆ ಇತರೆ ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ಯುವಕರು ಈ ದುಶ್ಚಟಗಳಿಂದ ದೂರವಿರಬೇಕು. ಗುಣಮಟ್ಟದ ಹಣ್ಣು ಹಂಪಲುಗಳನ್ನು ತಿನ್ನುವುದರಿಂದ ಯುವಕರ ಆರೋಗ್ಯದಿಂದ ಸದೃಢರಾಗುತ್ತಾರೆ ಎಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮುದ್ನಾಳ್ ಯುವಕರಿಗೆ ಕಿವಿ ಮಾತನ್ನ ಹೇಳಿದ್ರು. ಮಲ್ಲಿಕಾರ್ಜುನ್ ಮಳಿಕೇರಿ, NKS TV 4, Yadgir.
ದೇಶಾದ್ಯಂತ ಇವತ್ತ ಏನದಂದ್ರೆ ಹೊಸ ವರ್ಷ ಆಚರಣೆ ಮಾಡ್ಲಿಕ್ಕೆ ಸಾಕಷ್ಟು ಏನದ ಕಾತುರ್ಲಿಂದ ಕಾಯ್ತಿರ್ತಕ್ಕಂಥ ಜನರಿಗೆ ಒಂದು ನಂದೊಂದು ಕಳಕಳೆ ಮನವಿ. ರೈತ ಬೆಳೆದಿರ್ತಕ್ಕಂಥ ಹಣ್ಣು ಹಂಪಲುಗಳನ್ನು ತರಕಾರಿ ಸೇವನೆ ಮಾಡೋದ್ರ ಮುಖಾಂತರ ಆಚರಣೆ ಮಾಡಬೇಕಂತಕ್ಕಂಥದ್ದು ನಂದು. ಮದ್ಯಪಾನ ಮಾಡಬಾರ್ದು, ಧೂಮಪಾನ ಮಾಡಬಾರ್ದು ಮತ್ತು ದುಶ್ಚಟಗಳಿಂದ ದೂರ ಆಗ್ಬೇಕಂತಕ್ಕಂಥದ್ದು. ಇವತ್ತು ಹಿಂದೆ ಏನಾದ್ರು ಬಹಳಷ್ಟು ನೋಡಿದ್ವಿ, ಬಹಳಷ್ಟು ಸಾವು ನೋವುಗಳನ್ನು ಅನುಭವಿಸ್ಯಾರ. ಅವ್ರು ಯಾರು ಅನುಭವಿಸ್ಯಾರ ಅವ್ರಿಗೆ ಮಾತ್ರ ಗೊತ್ತಾಗದ. ಹಂಗಾಗಿ ಅವ್ರ ಹಂಗ ಇನ್ನೊಬ್ರು ಮನ್ಯಾಗ ಆಗ್ಬಾರ್ದು ಅಂತಕ್ಕಂಥದ್ದು ನಂದು ಕಳಕಳೆ ಮನವಿ. ಯಾರು ಧೂಮಪಾನ ಮದ್ಯಪಾನದಿಂದ ದೂರ ಇದ್ದು ಇವತ್ತು ಹಿಂದೆ ಯಾರು ಮಾಡೋರಿದ್ರು ಕೂಡ ಇವತ್ತು ಪ್ರಮಾಣ ಮಾಡಿ ಬಿಟ್ಟು ನಿಮ್ಮ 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 ಕುಟುಂಬ, ಅಣ್ಣ ತಮ್ಮಿ ತಂಗ ಅಕ್ಕ ತಂಗಿ ತಾಯಿ ಜೊತೆಗೆ ಏನದಂದ್ರೆ ಇವೆಲ್ಲ ಬಿಟ್ಟು ಕೇಸಿ ಸೇವನೆ ಮಾಡಿ ಆರೋಗ್ಯವಂತರಾಗಿರ್ಬೇಕಂತಕ್ಕಂಥದ್ದೇ ನಂದು ಕಳಕಳಿ ಮನವಿ.
ಪ್ರತಿ ವರ್ಷದಂತೆ ಈ ವರ್ಷನೂ ನಾವು ಹೊಸ ವರ್ಷ ಹಬ್ಬ ಆಚರಿಸಿದ್ವಿ. ಹೆಂಗ್ ಮಾಡಿದ್ವಿ ಅಂದ್ರೆ ಅದೊಂದು ಯೂನಿಕ್ ಮಾಡಿದ್ವಿ. ಏನಂದ್ರೆ ಪ್ರತಿ ಇವಾಗ ಸತತವಾಗಿ 5 ವರ್ಷದಿಂದ ನಾವ್ ಹಿಂಗೆ ಮಾಡ್ತಾ ಬಂದಿದೀವಿ. ಏನಂದ್ರೆ ಹಣ್ಣು ಹಂಪಲು ಕಟ್ ಮಾಡಿ, ಕೇಕ್ ಕಟ್ ಮಾಡೋ ಬದಲು ಕಲ್ಲಂಗಡಿ ಹಣ್ಣು ಕಟ್ ಮಾಡಿ, ಮತ್ತೆ ಇವಾಗ ಜ್ಯೂಸು, ಕೋಲ್ಡ್ ಡ್ರಿಂಕ್ಸ್ ಅದು ಕುಡಿಯೋ ಬದಲು ಕಬ್ಬಿನ ಹಾಲು ಕುಡಿತಾ ಆರೋಗ್ಯವಾಗಿ ನಾವು 2024 ನ welcome ಮಾಡಿದ್ವಿ. ಬಹಳ ಖುಷಿ ಆಯ್ತು. ಈ ಸಲ ನಾವು ನಮ್ ಹೊಲಕ್ಕೆ ಬಂದು ಫುಲ್ ಪರಿಸರದ ಜೊತೆ ಇದಾಗಿ ಚಲೋ ಬಂದು ತಿಂದು ಆಮೇಲೆ ಊಟ ಮಾಡಿ ಮಾಡಿದ್ವಿ. ಈ ಸರ ಈ ತರದ್ರಿಂದ ಎಲ್ಲರಿಗೂ ನಾನು ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ಅಂತ ವಿಶ್ ಮಾಡಕ್ಕೆ ಇಷ್ಟಪಡ್ತೀನಿ.
ಏನು ನಿನ್ನ ಹೆಸರು?
ಹರ್ಷಿತಾ.